ಆ ಫೋಟೋದಲ್ಲಿ ಅಕ್ರಮ್ ಸಾಮ್ರಾಟ್ನ ತಂದೆ ಸಂಜಯ್ನ ಪಕ್ಕದಲ್ಲಿ ನಿಂತಿದ್ರು. ಇತ್ತ ಆ ಫೋಟೋ ನೋಡ್ತಿದ್ದಂತೆ ಸಾಮ್ರಾಟ್ಗೆ ಸಿಡಿಲು ಬಡ್ದಂತಾಯ್ತು. ಸಾಮ್ರಾಟ್ ಮುಂದೆ ಒಂದು ಅಕ್ಷರ ಮಾತಾಡೋ ಮೊದಲೇ ಅಕ್ರಮ್ ಅವನ ಕಿವಿಯಲ್ಲಿ ಯಾರಿಗೂ ಈ ವಿಚಾರ ಗೊತ್ತಾಗಬಾರ್ದು, ಒಂದು ವೇಳೆ ಗೊತ್ತಾದ್ರೆ ಅವನ ಜೀವಕ್ಕೆ ಆಪತ್ತು ಅಂತ ಹೇಳಿ ಅವನ ಮನೆಗೆ ಹೋಗೋಕೆ ಹೇಳಿದ್ರು. ಆ ದಿನದಿಂದ ಸಾಮ್ರಾಟ್ಗೆ ಅಕ್ರಮ್ ಪಾರ್ಟಿಲಿ ಕಂಡ ಆ ಫೋಟೋದೇ ನೆನ್ಪಾಗ್ತಿತ್ತು. ಸಾಮ್ರಾಟ್ ಈ ಮಧ್ಯೆ ಯಾವುದೋ ಲೋಕದಲ್ಲಿ ಇರೋದನ್ನ ಸಾನ್ಯಾ ಕೂಡ ಗಮನಿಸಿದ್ಲು. ಅದು ಅವನ ಮೇಲಿರೋ ಸಿಟ್ಟನ್ನ ಮತ್ತಷ್ಟು ಹೆಚ್ಚಿಸಿತ್ತು. ಅದೇ ಸಮಯಕ್ಕೆ ಸಾನ್ಯಾ ಕಂಪನಿಗೆ ಇನ್ವೆಸ್ಟ್ ಮಾಡೋಕಂತ ಚಿರಾಗ್ ಕೈ ಜೋಡಿಸಿದ್ದ. ಆಫೀಸ್ ಮೀಟಿಂಗ್ ಅದು ಇದು ಅಂತ ಚಿರಾಗ್ ಸಾನ್ಯಾಳ ಜೊತೆ ಸಾಮ್ರಾಟ್ಗಿಂತ ಹೆಚ್ಚು ಟೈಮ್ ಸ್ಪೆಂಡ್ ಮಾಡ್ತಿದ್ದ. ಹೀಗಿದ್ದಾಗ ಒಂದು ದಿನ ಸಾನ್ಯಾ ಆಫೀಸ್ ನಲ್ಲಿ ಕೋಟ್ಯಾಂತರ ರೂಪಾಯಿ ಲಾಸ್ ಆಯ್ತು. ಇನ್ವೆಸ್ಟರ್ಸ್ ಎಲ್ಲ ಕೈ ತೊಳ್ಕೊಂಡು ಹೋದ್ರು. ಎಂಪ್ಲಾಯೀಸ್ಗೆ ಸ್ಯಾಲರಿ ಕೊಡೋಕಾಗದೆ ಪರದಾಡೋ ಸ್ಥಿತಿ ಅವಳಿಗೆ ಬಂತು. ಆಫೀಸ್ ನಲ್ಲಿ ನ್ಯೂ ಇನ್ವೆಸ್ಟರ್ಸ್ ಜೊತೆ ಮೀಟಿಂಗ್ ಮುಗಿಸ್ಕೊಂಡ್ ಬಂದ ಸಾನ್ಯಾ ಮುಂದೆ ಸಾಮ್ರಾಟ್ ಎದುರಾದ. ತನ್ನ ಮೈಂಡ್ ನಲ್ಲಿದ್ದ ಸಿಟ್ಟನ್ನ ಯಾರ ಮೇಲೆ ತೋರ್ಸೋದಂತ ತಿಳಿದೆ ಸಾನ್ಯಾ ಸಾಮ್ರಾಟ್ ಮೇಲೆ ರೇಗಾಡೋಕೆ ಶುರು ಮಾಡಿದ್ಲು.
ಯಾವಾಗ ನೀನ್ ನನ್ನ ಮದ್ವೆ ಆದ್ಯೋ ನನ್ ಜೀವ್ನನೇ ಹಾಳಾಯ್ತು. ಕರ್ಮ.
ಅಂತ ಸಿಟ್ಟಲ್ಲಿ ಹೇಳಿದ್ದನ್ನ ಕೇಳ್ದ ಅವಳ ತಾಯಿ ಶರ್ಮಿಳಾ ಏನಾಯ್ತು ಅಂತ ವಿಚಾರಿಸಿದಾಗ ಬಿಸ್ನೆಸ್ ನಲ್ಲಿ ಲಾಸ್ ಆಗಿರೋದನ್ನ ಸಾನ್ಯಾ ಅವರಿಗೆ ಹೇಳಿದ್ಲು. ಇದನ್ನ ಮರಿಯಲ್ ನಿಂತು ಕೇಳ್ದ ಸಾಮ್ರಾಟ್ ತಕ್ಷಣ ಒಂದು ಸೀಕ್ರೆಟ್ ನಂಬರ್ಗೆ ಕಾಲ್ ಮಾಡಿ ಅದೇನೋ ಹೇಳ್ದ. ಆ ರಾತ್ರಿ ಪೂರ್ತಿ ಸಾನ್ಯಾ ನಿದ್ದೆ ಮಾಡದೆ ಹೇಗೆ ತನ್ನ ಕಂಪನಿ ಸೇವ್ ಮಾಡೋದಂತ ಯೋಚನೆ ಮಾಡ್ತಿದ್ಲು. ಮಾರನೇ ದಿನ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಟೈಮ್ ನಲ್ಲಿ ನ್ಯೂಸ್ ನೋಡ್ತಿದ್ದ ಸಾನ್ಯಾ ಬ್ರೇಕಿಂಗ್ ನ್ಯೂಸ್ ನೋಡಿ ಬೆಚ್ಚಿ ಬಿದ್ದಿದ್ಲು. ನ್ಯೂಸ್ ನಲ್ಲಿ ಸಾನ್ಯಾ ಕಂಪನಿ ಮೇಲೆ ವರ್ಲ್ಡ್ ಟಾಪ್ ಇನ್ವೆಸ್ಟರ್ಸ್ ಎಲ್ಲ ಹೂಡಿಕೆ ಮಾಡಿದ್ದಾರೆ ಅಂಡ್ ಒಂದೇ ರಾತ್ರಿಲಿ Sanya company world's top list ನಲ್ಲಿದೆ ಅಂತ ಬರ್ತಾ ಇತ್ತು. ಇದೆಲ್ಲ ಹೇಗಾಯ್ತು, ಇದರ ಹಿಂದೆ ಯಾರಿದ್ದಾರಂತ ಸಾನ್ಯಾಗೆ ಒಂದಿಂಚು ಐಡಿಯಾ ಇರಲಿಲ್ಲ. ಆದ್ರೆ ಸಾಮ್ರಾಟ್ ಮಾತ್ರ ಮುಗುಳ್ ನಗ್ತಾ ಸಾನ್ಯಾಳನ್ನೇ ನೋಡ್ತಿದ್ದ. ಅವಳು ಇನ್ನೇನು ಆಫೀಸ್ಗೆ ಹೋಗ್ಬೇಕಂದಾಗ ಚಿರಾಗ್ ಅಲ್ಲಿಗೆ ಬಂದ. ಚಿರಾಗ್ನ ಕಂಡು ಕೂಡ್ಲೆ ಸಾನ್ಯಾ ಓಡ್ಕೊಂಡು ಹೋಗಿ ಅವನನ್ನ ತಪ್ಕೊಂಡ್ಲು. ಚಿರಾಗ್ ಸಿಕ್ಕಿದ್ದೆ ಚಾನ್ಸ್ ಅಂತ ಅವಳನ್ನ ತಪ್ಕೊಂಡ. ಇದನ್ನ ಕಂಡ ಸಾಮ್ರಾಟ್ಗೆ ಎದೆ ಉರಿತಿತ್ತು. ಸಾನ್ಯಾ ಚಿರಾಗ್ ಬಳಿ
Thank you so much Chirag. ನೀನಿಲ್ಲ ಅಂದ್ರೆ ನನ್ ಪರಿಸ್ಥಿತಿ ಏನಾಗ್ತಿತ್ತೋ ಏನೋ. Thank you for saving my company.
ಅಂತ ಹೇಳಿದಾಗ ಚಿರಾಗ್ಗೆ ಸಾನ್ಯಾ ಯಾಕೆ ತನ್ನನ್ನ ಹಗ್ ಮಾಡಿದ್ಲು ಅಂತ ಗೊತ್ತಾಯ್ತು. ಅವನು ಸಿಕ್ಕಿದ್ದೆ ಚಾನ್ಸ್ ಅಂತ ತಾನೇ ಇದನ್ನೆಲ್ಲ ಮಾಡಿರೋದಾಗಿ ತಲೆ ಅಲ್ಲಾಡಿಸ್ದ. ಅಲ್ಲೇ ಇದ್ದ ಶರ್ಮಿಳಾಗೆ ಸಾನ್ಯಾ ಕಂಪನಿ ಸೇವ್ ಮಾಡೋಕೆ ಚಿರಾಗ್ ಇಷ್ಟೆಲ್ಲ ಕೆಲಸ ಮಾಡಿದನ್ನ ನೋಡಿ ತುಂಬಾ ಖುಷಿ ಆಯ್ತು. ಅವರು ಕೂಡ ಚಿರಾಗ್ಗೆ thanks ಹೇಳಿ ಅವನ ಜೊತೆ ಒಂದಿಷ್ಟು ವಿಚಾರ ಮಾತಾಡೋದಿದೆ ಅಂತ ಹೇಳಿ ಅವನನ್ನ ಕಳ್ಸಿದ್ರು. ಸಾನ್ಯಾ ಪ್ರಾಬ್ಲಮ್ ಸಾಲ್ವ್ ಆಗಿರೋ ಖುಷಿಯಲ್ಲಿದ್ರೆ ಅವಳ ಖುಷಿಯನ್ನೇ ತನ್ನ ಖುಷಿಯಾಗಿ ತಿಳ್ಕೊಂಡ ಸಾಮ್ರಾಟ್ ಅವಳಿಗೆ ಒಂದು ಡೈಮಂಡ್ ರಿಂಗ್ ಗಿಫ್ಟ್ ಮಾಡೋಣ ಅಂತ ಯೋಚನೆ ಮಾಡ್ತಿದ್ದ. ಆದರೆ ಮತ್ತೊಂದು ಕಡೆ ತನ್ನ ಮಗಳ ಜೀವನ ಸಾಮ್ರಾಟ್ನ ಮದುವೆ ಮಾಡಿ ಹಾಳಾಗೋಯ್ತಂತ ತಿಳ್ಕೊಂಡ ಶರ್ಮಿಳಾ ಹೇಗಾದ್ರೂ ಮಾಡಿ ಸಾನ್ಯಾ ಹಾಗೂ ಸಾಮ್ರಾಟ್ನ ದೂರ ಮಾಡಿ ಚಿರಾಗ್ನ ತನ್ನ ಅಳಿಯನನ್ನಾಗ್ಸಿದ್ರೆ ಮಗಳಿಗೆ ಸ್ಟೇಟಸ್ ಕೂಡ ಸಿಗುತ್ತೆ, ಜೊತೆಗೆ ಬಿಸ್ನೆಸ್ಗೂ ಹೆಲ್ಪ್ ಆಗ್ತಾನವನು ಅಂತ ಶರ್ಮಿಳಾ ಯೋಚನೆ ಮಾಡ್ತಿದ್ರು. ಆದ್ರೆ ತನ್ನ ಪ್ಲಾನ್ ಹೇಗೆ ಎಕ್ಸಿಕ್ಯೂಟ್ ಮಾಡೋದಂತ ಅವರು ಚಿರಾಗ್ ಹತ್ರ ಸಜೆಷನ್ ಕೇಳಿದಾಗ ಮೊದಲೇ ಸಾನ್ಯಾ ಮೇಲೆ ಕಣ್ಣಿಟ್ಟ ಚಿರಾಗ್ಗೆ ಲಾಟ್ರಿ ಹೊಡೆದಂಗಾಯ್ತು. ಅವನು ಸಾಮ್ರಾಟ್ ಕೈಯಲ್ಲಿ ಹೇಗಾದ್ರೂ ಮಾಡಿ ಡಿವೋರ್ಸ್ ಪೇಪರ್ಸ್ಗೆ ಸೈನ್ ಮಾಡಿಸಿದ್ರೆ ಕೆಲ್ಸ ಈಸಿ ಆಗುತ್ತೆ ಅಂದಾಗ ಅದೊಂದು ಒಳ್ಳೆ ಐಡಿಯಾ ಅಂತ ತಿಳ್ಕೊಂಡ ಶರ್ಮಿಳಾ ಸುಮಾರು ಸಲ ಸಾಮ್ರಾಟ್ ಹತ್ರ ಒಂದು ಫೇಕ್ ರೀಸನ್ ಹೇಳಿ ಸೈನ್ ಹಾಕಿಸ್ಕೊಳ್ಳೋಕೆ ಟ್ರೈ ಮಾಡಿದ್ರು. ಆದ್ರೆ ಒಂದಲ್ಲ ಒಂದು ರೀಸನ್ ನಿಂದ ಅವರ ಪ್ಲಾನ್ ಫ್ಲಾಪ್ ಆಗ್ತಿತ್ತು. ಕೊನೆಗೆ ಏನ್ ಬೇಕಾದ್ರೂ ಆಗ್ಲಿ ಅಂತ ಡೈರೆಕ್ಟ್ ಆಗಿ ಸಾನ್ಯಾ ಹಾಗೂ ಚಿರಾಗ್ನ ಮದ್ವೆ ಮಾಡ್ಸೋಣ, ಸಾಮ್ರಾಟ್ ಕೋರ್ಟ್ ಕೇಸ್ ಅಂತ ಹೋಗೋಕೆ ಅವನ ಹತ್ರ ದುಡ್ಡೆಲ್ಲಿದೆ ಅಂತ ಶರ್ಮಿಳಾ ಸಾನ್ಯಾಳನ್ನ ಒಂದು ದಿನ 5 ಸ್ಟಾರ್ ಹೋಟೆಲ್ ಒಂದಕ್ಕೆ ಬರೋಕ್ ಹೇಳಿದ್ಲು. ಸಾನ್ಯಾ ಅಲ್ಲಿಗೆ ರೀಚ್ ಆಗೋ ಮೊದಲೇ ಚಿರಾಗ್ ಹಾಗೂ ಶರ್ಮಿಳಾ ಅಲ್ಲಿಗೆ ತಲುಪಿದ್ರು. ತನ್ನಮ್ಮ ತನ್ನ ಹಿಂದೆನೆ ಮಾಡ್ತಿರೋ ಕುತಂತ್ರ ಸಾನ್ಯಾಗೆ ತಿಳಿದಿರ್ಲಿಲ್ಲ. ಪೂಜೆಗೆ ಬಲಿಯಾಗೋ ಕುರಿ ತರ ಅವಳು ಹೋಟೆಲ್ಗೆ ರೀಚ್ ಆಗಿದ್ಲು. ಮಗಳು ಬಂದಿದ್ದನ್ನ ಕಂಡ ಶರ್ಮಿಳಾ ಅವಳಿಗೆ ಇಲ್ಲ ಸಲ್ಲದ ಕಾರಣ ಹೇಳಿ ಒಂದು ಸೀರೆ ಉಟ್ಕೊಂಡ್ ಬರೋಕ್ ಹೇಳಿದ್ರು. ಅಲ್ಲಿ ಏನ್ ನಡೀತಿದೆ ಅಂತ ಸಾನ್ಯಾ ಅರ್ಥ ಮಾಡ್ಕೊಳಕಾಗ್ದೆ ತಾಯಿಯ ಕೋಪಕ್ಕೆ ಬಲಿಯಾಗೋದ್ ಬೇಡ ಅಂತ ಒಪ್ಕೊಂಡ್ಲು. ಮತ್ತೊಂದ್ ಕಡೆ ತನ್ನ ಡೆಲಿವರಿ ಕೆಲಸ ಮಾಡ್ತಿದ್ದ ಸಾಮ್ರಾಟ್ಗೆ ಒಂದು ಕಾಲ್ ಬರುತ್ತೆ. ಅದು ಅವನ ಕೊಲೀಗ್ ಹರೀಶ್ ದಾಗಿತ್ತು.
ಲೋ ಬೇಕುಪ್ಪ, ನಿನ್ ಹೆಂಡ್ತಿ ನಿನಗ್ ಕೈ ಕೊಟ್ಟು ಇನ್ಯಾವನ್ ಜೊತೆನೋ ಮದ್ವೆ ಆಗ್ತಿದ್ದಾಳೆ. ನೀನನ್ ಕುರಿ ಕಾಯ್ತಾ ಇದ್ಯಾ? ಬಂದ್ ಮದ್ವೆ ನೋಡಲು. ಮುಚ್ಚು ಬಾಯ್ ಹರೀಶ್, ಲಿಮಿಟ್ ಕ್ರಾಸ್ ಮಾಡ್ಬೇಡ.
ಅಂತ ಸಾಮ್ರಾಟ್ ಸಿಟ್ಟಲ್ಲಿ ಹೇಳಿದಾಗ ಹರೀಶ್ ಸಾಮ್ರಾಟ್ಗೆ ತಾನು ಡೆಲಿವರಿ ಮಾಡೋಕೆ ಬಂದಿರೋ ಹೋಟೆಲ್ ನಲ್ಲಿ ಸಾನ್ಯಾ ಮದ್ವೆ ಹುಡುಗಿ ತರ ತಯಾರಾಗಿದ್ದಾಳೆ ಅಂತ ಫೋಟೋ ಕಳಿಸಿದಾಗ ಸಾಮ್ರಾಟ್ ಬೆಚ್ಚಿ ಬಿದ್ದ. ಮತ್ತೊಂದ್ ಕಡೆ ಶರ್ಮಿಳಾ ಸಾನ್ಯಾ ಬಳಿ ಅವಳು ಚಿರಾಗ್ನ ಮದ್ವೆ ಆಗ್ಬೇಕು, ಇಲ್ಲಾಂದ್ರೆ ತಾನು ಸತ್ತೋಗ್ತೀನಿ ಅಂತ ಎಮೋಷನಲ್ ಬ್ಲಾಕ್ ಮೇಲ್ ಮಾಡೋಕೆ ಶುರು ಮಾಡಿದ್ರು. ಸಾನ್ಯಾ ಒಂಥರ ಕತ್ರಿ ಮಧ್ಯೆ ಸಿಕ್ಕಂಗಾಗಿ ಏನ್ ಮಾಡೋದಂತ ತಿಳಿಯದೆ ಬೆಚ್ಚಿ ಬಿದ್ದಿದ್ಲು. ಅದೇ ಸಮಯಕ್ಕೆ ಆ ಹೋಟೆಲ್ ಮುಂದೆ ಹತ್ತಾರು ಕಾಸ್ಟ್ಲಿ ಕಾರ್ಗಳು ಧೂಳ ಬಿಸ್ತಾ ಬಂದು ನಿಂತ್ವು. ಅದರಿಂದ ಬಂದಿಳಿದ ಕೋಟು ಸೂಟು ಹಾಕೊಂಡ ವ್ಯಕ್ತಿನ ನೋಡಿ ಸಾನ್ಯಾ, ಶರ್ಮಿಳಾ ಹಾಗೂ ಚಿರಾಗೆ ಆಕಾಶನೇ ತಲೆ ಮೇಲೆ ಕಳಚಿ ಬಿದ್ದಂಗಾಯ್ತು. ಹಾಗಾದ್ರೆ ಹೋಟೆಲ್ ಮುಂದೆ ಕಾಸ್ಟ್ಲಿ ಕಾರ್ನಲ್ಲಿ ಬಂದಿಳಿದ ವ್ಯಕ್ತಿ ಯಾರು? ಅವರನ್ನ ನೋಡಿ ಎಲ್ರು ಬೆಚ್ಚಿ ಬಿದ್ದಿದ್ಯಾಕೆ? ಸಾಮ್ರಾಟ್ ಸಾನ್ಯಾ ಹಾಗೂ ಚಿರಾಗ್ ಮದ್ವೆನ ತಡಿತಾನ? ಶರ್ಮಿಳಾ ಮಾಡಿದ್ದ ಬ್ಲಾಕ್ ಮೇಲ್ಗೆ ಹೆದ್ರಿ ಸಾನ್ಯಾ ಚಿರಾಗ್ನ ಮದ್ವೆ ಆಗ್ತಾಳ? ಅವಳು ಸಾಮ್ರಾಟ್ಗೆ ಮೋಸ ಮಾಡ್ತಾಳ? ಸಾನ್ಯಾಳ ಕಂಪನಿಯನ್ನ ಲಾಸ್ ನಿಂದ ಸೇವ್ ಮಾಡಿದ್ದು ನಿಜವಾಗ್ಲೂ ಚಿರಾಗ್ ಆಗಿರ್ಬೋದಾ? ಅಥವಾ ಅದರ ಹಿಂದೆ ಸಾಮ್ರಾಟ್ನ ಕೈವಾಡ ಇದೆಯಾ? ಸಾಮ್ರಾಟ್ನನ್ ಯಾಕೆ ಅಕ್ರಮ್ ಟೈಗರ್ ಅಂತ ಕರ್ದ? ಅವನು ತೋರಿಸಿದ ಫೋಟೋ ನೋಡಿ ಸಾಮ್ರಾಟ್ ಯಾಕೆ ಬೆಚ್ಚಿ ಬಿದ್ದ? ಸಾಮ್ರಾಟ್ ತಂದೆಯನ್ನ ಕೊಂದೋರು ಯಾರು? ಅವರ ಮೇಲೆ ಸಾಮ್ರಾಟ್ ವರ್ಷಗಳ ನಂತರ ಸೇಡು ತೀರಿಸ್ತಾನ? ಸಾಮ್ರಾಟ್ ಜೀವನದಲ್ಲಿ ಮುಂದೆ ನಡೆಯುತ್ತೆ ಅನ್ನೋದನ್ನ ತಿಳ್ಕೊಳ್ಳೋದಕ್ಕೆ ಈಗ ನೀವು PocketFM ನಲ್ಲಿರೋ ಎಲ್ಲಾ ಶೋಗಳನ್ನ ಈಸಿಯಾಗಿ ಕೇಳಬಹುದು. ಈಗಲೇ ಡೌನ್ಲೋಡ್ ಮಾಡಿ PocketFM ಮತ್ತು ಕೇಳಿ ದೇಶ ವಿದೇಶದಲ್ಲಿ ಫೇಮಸ್ ಆಗಿರೋ tiger returns ಅನ್ನೋ ಮೈ ನವಿರೇಳಿಸೋ ಕಥೆಯನ್ನ.